ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ಭಾನುವಾರದ ಮೆಗಾ BREAKING NEWS. Karnataka ಪಾಲಿಟಿಕ್ಸ್ಗೆ ಸಂಬಂಧಪಟ್ಟಂತೆ, ಮುಖ್ಯಮಂತ್ರಿ Siddaramaiah ನವ್ರಿಗೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ಸುದ್ದಿಯೊಂದು ಈಗ ಸಿಡಿದಿದೆ. ಹಾಗಾದ್ರೆ ಯಾವ ರೀತಿ ಅರೇಂಜ್ಮೆಂಟ್ಸ್ ಅನ್ನ ಮಾಡೇ ಬಿಟ್ಟಿದೆ ಕಾಂಗ್ರೆಸ್ ಹೈಕಮಾಂಡ್? ಡೀಟೇಲ್ಸ್ ಇಡ್ತಾ ಹೋಗ್ತೀವಿ ಎಕ್ಸ್ಕ್ಲೂಸಿವ್ ಆಗಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಸದ್ಯದ ಇತ್ತೀಚೆಗಿನ Karnataka Congress ಡೆವಲಪ್ಮೆಂಟ್ಸ್ ಎಲ್ಲ ನೋಡ್ತಾ ಇದ್ದಾರೆ. ಅದರಲ್ಲೂ ಒಂದು ವಾರದಿಂದ ಏನಾಗ್ತಿದೆ ಕರ್ನಾಟಕ ಪಾಲಿಟಿಕ್ಸ್ ಅಲ್ಲಿ ಪಿನ್ ಟು ಪಿನ್ ಡೀಟೇಲ್ಸ್ ನಿಮ್ಮ ಮುಂದೆ ಇಟ್ಟಿದ್ದೀವಿ. Siddaramaiah ನವ್ರಿಗೆ ಕುರ್ಚಿ ಸಂಕಷ್ಟ ಎದುರಾಗಿದೆಯಾ? Siddaramaiah ನವರ ಪರಮಾಪ್ತರು surjewala ಅವ್ರ ವಿರುದ್ಧ ಹೈಕಮಾಂಡ್ಗೆ ಯಾವ ರೀತಿ ಸೆಡ್ ಹೊಡೆದಿದ್ದಾರೆ ಅನ್ನೋದನ್ನ ಗಮನಿಸಿದ್ದೀವಿ. Siddaramaiah ನವ್ರು ನಾನೇ 5 ವರ್ಷ ಸಿಎಂ ಘೋಷಣೆ ಮಾಡಿರೋದು ಯಾಕೆ ಅನ್ನೋದನ್ನ ಗಮನಿಸಿದ್ದೀವಿ. ಡೆಲ್ಲಿಯಲ್ಲಿ ಚಟುವಟಿಕೆ ನಡೀತಿದೆ, ನವೆಂಬರು ಅಕ್ಟೋಬರು ಹತ್ರ ಬರ್ತಿದೆ ಅಂತ ಸಿಡ್ದೆತ್ತಿರೋ ಸಿದ್ದು ನಡೆಯನ್ನ ಗಮನಿಸಿದ್ದೀವಿ. Dkshivakumar ನನ್ನ ಪ್ರಾರ್ಥನೆ ಫಲಿಸಲಿದೆ, ಪ್ರಯತ್ನ ವಿಫಲವಾದ್ರೂ ಪ್ರಾರ್ಥನೆ ಫಲಿಸತ್ತೆ ಹೇಳಿದ್ದನ್ನು ನೋಡಿದೀವಿ. Kharge ಯವರು ಹೈಕಮಾಂಡ್ ಡಿಸೈಡ್ ಮಾಡತ್ರಿ, ಇಲ್ಲೇನ್ ಹೇಳೋದು ಯಾರೇನ್ ಹೇಳೋದು ಅಂತ ಅಚ್ಚರಿಯ ಸ್ಟೇಟ್ಮೆಂಟ್ ಕೊಟ್ಟಿದ್ದನ್ನು ಗಮನಿಸಿದ್ದೀವಿ ಅಲ್ವಾ? ಇದೆಲ್ಲವನ್ನ ಯಾಕೆ ನೆನಪು ಮಾಡಿದೆ ಅಂದ್ರೆ ಈ ಅಂಶಗಳನ್ನ ನೆನಪಲ್ಲಿ ಇಟ್ಕೊಂಡೇ ಈ ಸುದ್ದಿಯನ್ನ ನೋಡ್ತಾ ಹೋಗ್ಬೇಕು. ಏನಾಗ್ತಿದೆ ಈಗ ಬಿಗ್ ಡೆವಲಪ್ಮೆಂಟ್ ಅಂದ್ರೆ ನೋಡಿ, ಕಾಂಗ್ರೆಸ್ ರಾಷ್ಟ್ರೀಯ OBC ಸಮಿತಿಗೆ ಈಗ Siddaramaiah ನವರನ್ನ ಮುಖ್ಯಸ್ಥರನ್ನಾಗಿ ಮಾಡಲಾಗಿದೆ. ಒಂದು ರಾಷ್ಟ್ರೀಯ OBC ಸಮಿತಿಯನ್ನ ರಚಿಸಿ ಹಿಂದುಳಿದ ವರ್ಗಗಳ ಸಂಘಟನೆಗೆ ಅಂತ ಹೈಕಮಾಂಡ್ Siddaramaiah ನವರನ್ನ ನೇಮಿಸಿರುವ ಒಂದು ನ್ಯೂಸ್ ಅನ್ನ ನೀವು ಎಲ್ಲ ಕಡೆ ನೋಡಿರ್ತೀರಿ. Siddaramaiah ನವ್ರಿಗೆ ಈಗ ರಾಷ್ಟ್ರೀಯ ಮಟ್ಟದ ಸ್ಥಾನಮಾನ, Siddaramaiah ನವ್ರಿಗೆ ರಾಷ್ಟ್ರ ಮಟ್ಟದ OBC poster boy ಆಗಿ ಈಗ ಪ್ರಮೋಷನ್ನು ಎಲ್ಲ ಪೇಪರ್ಗಳ ಹೆಡ್ಲೈನ್ ಇದು. ಕಾಂಗ್ರೆಸ್ ರಾಷ್ಟ್ರೀಯ OBC ಸಮಿತಿ ನಾಯಕತ್ವ, Siddaramaiah ನವರ ನಾಯಕತ್ವದಲ್ಲಿ ಈಗ 24 ಸದಸ್ಯರ ಸಮಿತಿಯನ್ನ ನೇಮಕ ಮಾಡಲಾಗಿದೆ. ಜುಲೈ 15ರಂದು ಇಲ್ಲಿ ಬೆಂಗಳೂರಲ್ಲೇ ಇದರ ಮೀಟಿಂಗ್ ಬೇರೆ ನಡೆಯುತ್ತೆ. ರಾಷ್ಟ್ರ ಮಟ್ಟದಲ್ಲಿ ಈಗ Siddaramaiah ನವರಿಗೆ ಬಿಗ್ ಗಿಫ್ಟ್ ಕೊಟ್ಟಿದೆ ಹೈಕಮಾಂಡ್. ರಾಷ್ಟ್ರ ಮಟ್ಟದಲ್ಲಿ ಹಿಂದುಳಿದ ವರ್ಗಗಳ ಮತ ಬ್ಯಾಂಕ್ ಮೇಲೆ ಕಣ್ಣಿಟ್ಟಿರೋದ್ರಿಂದ ಮುಖ್ಯಮಂತ್ರಿಗಳಿಗೆ ಕೊಟ್ಟಿರುವ ಗಿಫ್ಟ್ ಅಂತ ಇದನ್ನ ಬಣ್ಣಿಸಲಾಗ್ತಿದೆ. ಆದ್ರೆ ಅಸಲಿಗೆ ಇದು Siddaramaiah ನವ್ರಿಗೆ ಕೊಟ್ಟಿರುವ ಪರ್ಯಾಯ ಕುರ್ಚಿಯಂತೆಯೂ ಕಾಣಿಸ್ತಾ ಇದೆ. ಈಗ ಮುಖ್ಯಮಂತ್ರಿ Siddaramaiah ನವರು ಯಾವ ಕಾಲದಿಂದ ಅವರು ಕಾಂಗ್ರೆಸ್ನಲ್ಲಿ ಸ್ಟ್ರಾಂಗ್ ಲೀಡರ್. ಬಹುತೇಕ ಕಾಂಗ್ರೆಸ್ ನೆಲಕಚ್ಚಿ ಎಷ್ಟು ವರ್ಷಗಳಾಗೋಯ್ತು. Siddaramaiah ನವರು ಆ ಕಾಲದಿಂದಾನೂ ಸ್ಟ್ರಾಂಗ್ ಆಗಿ ಭರ್ಜರಿಯಾಗಿ ಮಿಂಚಿಕೊಂಡೇ ಇದ್ದಾರೆ. ಹಾಗಂತ ಅವರು ಯಾವತ್ತೂ ರಾಷ್ಟ್ರ ರಾಜಕಾರಣಕ್ಕೆ ಹೋಗಿಲ್ಲ. ರಾಷ್ಟ್ರ ರಾಜಕಾರಣಕ್ಕೂ ನನಗೂ ಆಗ ಬರಲ್ಲ, ನನಗೆ ಹಿಂದಿನೂ ಬರಲ್ಲಯ್ಯ, ಹಿಂದಿ ಬಂದಿದ್ರೆ ಮಾಡ್ತಿದ್ದೆ ನಾನು, ಹಿಂದಿನೇ ಬರಲ್ಲಯ್ಯ, ನಾನು ಏನ್ ಮಾಡ್ಲಿ ಅಂತ ಓಪನ್ ಆಗಿ ಹೇಳಿದ್ದನ್ನು ನೋಡಿದೀವಿ. ರಾಷ್ಟ್ರ ಮಟ್ಟದಲ್ಲಿ ಅವರು ಈ ರೀತಿ OBC ಮತ್ತೊಂದು ಮುಖ್ಯಸ್ಥರಾದ್ರು ಅಂದ ಮಾತ್ರಕ್ಕೆ ರಾಜ್ಯ ಎಲ್ಲ ಬೇರೆ ಬೇರೆ ರಾಜ್ಯಗಳನ್ನೆಲ್ಲ ಓಡಾಡಿ ಪಕ್ಷ ಸಂಘಟನೆ ರಾಷ್ಟ್ರ ಮಟ್ಟದಲ್ಲಿ ಮಾಡುವಂಥ ನಾಯಕರವರಲ್ಲ. ಅವರು ಕರ್ನಾಟಕದಲ್ಲಿ ಕಿಂಗು ಕಾಂಗ್ರೆಸ್ಗೆ. ಆದ್ರೆ ರಾಷ್ಟ್ರ ಮಟ್ಟದ ರಾಜಕಾರಣ ಅಂತ ಯಾವತ್ತಿಗೂ ತಲೆ ಹಾಕದವರಲ್ಲ. ಹಾಗಿರುವಾಗ Siddaramaiah ನವ್ರನ್ನ ಬಳಸ್ಕೊಂಡು ರಾಷ್ಟ್ರ ಮಟ್ಟದಲ್ಲಿ OBC ಸಂಘಟನೆ ಮಾಡೋದು ಸಾಧ್ಯವಾ? ಅವ್ರಿಗೆ ರಾಷ್ಟ್ರ ಮಟ್ಟದ ವರ್ಚಸ್ಸು ಇದೆಯಾ ಅನ್ನೋದೊಂದು ಪ್ರಶ್ನೆ ಎಲ್ರಿಗೂ ಗೊತ್ತಿರೋದೇ ಇದು. ಹಾಗಿದ್ದೂ ಕೂಡ ಈಗ ಅವರ ವರ್ಚಸ್ಸು ಬಳಸಿಕೊಳ್ಳೋದಿಕ್ಕೋಸ್ಕರ ಹಿಂದುಳಿದ ವರ್ಗಗಳ ಸಂಘಟನೆಗಾಗಿ ಇಂಥದ್ದೊಂದು ಹೊಸ ಮಂಡಳಿಯನ್ನೇ, ಅಂದ್ರೆ ಹೊಸದೊಂದು ಪ್ಲಾಟ್ಫಾರ್ಮ್ ಅನ್ನ ಸೃಷ್ಟಿಸಿದ್ದಾರೆ. ಈಗಿರೋದಲ್ಲ ಅದು, ಹೊಸದಾಗಿ ಸೃಷ್ಟಿ ಮಾಡಿರೋದು AICC ಹಿಂದುಳಿದ ವರ್ಗಗಳ ಘಟಕವನ್ನ ಈಗ, ಅಂದ್ರೆ ಆ ಘಟಕದ ರಾಷ್ಟ್ರೀಯ ಸಲಹಾ ಮಂಡಳಿಯನ್ನ ಈಗ ರಚನೆ ಮಾಡಲಾಗಿದೆ. ಅಂದ್ರೆ ಹೊಸದೊಂದು ಕುರ್ಚಿಯನ್ನ ಸೃಷ್ಟಿಸಲಾಗಿದೆ Siddaramaiah ನವ್ರಿಗೋಸ್ಕರ. ಬೇರೆ ಮಾಜಿ ಮುಖ್ಯಮಂತ್ರಿಗಳಿರ್ತಾರೆ, ಅದರಲ್ಲಿ 4 ಜನ ಮಾಜಿ ಮುಖ್ಯಮಂತ್ರಿಗಳಿರ್ತಾರೆ. Siddaramaiah ನವರೊಬ್ಬರು ಈಗ ಹಾಲಿ CM, ಅವರದ್ದೇ ನಾಯಕತ್ವ. 24 ಮಂದಿ ಸದಸ್ಯರಿರ್ತಾರೆ. ಮುಖ್ಯಮಂತ್ರಿ Siddaramaiah ನವರನ್ನ ಅದಕ್ಕೆ ಮುಖ್ಯಸ್ಥರನ್ನಾಗಿ ಮಾಡಲಾಗಿದ್ದು, ಇದು ಈಗ Karnataka Congress ಗೆ ಅತಿ ದೊಡ್ಡ ಟ್ವಿಸ್ಟ್ನಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ Siddaramaiah ನವರಿಗೆ ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಮೋಷನ್ ಕೊಟ್ಟಂಗೆ ಕಾಣಿಸ್ತಾ ಇರೋದೇ ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿಸೋದಕ್ಕೆ ಅನ್ನುವಂಥ ಆಯಾಮದಲ್ಲೂ ನೋಡಬಹುದಾದಂಥ ಬಿಗ್ ಬಿಗ್ ಡೆವಲಪ್ಮೆಂಟ್. ಅಹಿಂದ ನಾಯಕನಾಗಿ ಕರ್ನಾಟಕದವರು ಯಶಸ್ವಿಯಾಗಿದ್ದಾರೆ, ಡೌಟೇ ಇಲ್ಲ. Siddaramaiah ಅವ್ರಿಗೆ ಹಿಂದುಳಿದ ವರ್ಗಗಳ ಸಂಘಟನೆಯ ಅನುಭವ ಇದೆ, ಎರಡನೇ ಮಾತಿಲ್ಲ. ಹಿಂದುಳಿದ ವರ್ಗಗಳ ಸಮಸ್ಯೆಗಳಿಗೆ ಪರಿಹಾರದ ಸಾಧಕ ಬಾಧಕಗಳ ಬಗ್ಗೆ ತಿಳಿದಿರೋದ್ರಿಂದಾಗಿ ಅವ್ರಿಗೆ ದೇಶದ ಮಟ್ಟದಲ್ಲಿ ನೀವು ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿರೋ ಸಮುದಾಯಗಳು ಎದುರಿಸ್ತಿರುವಂತಹ ವಿವಿಧ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಳ್ಳಬಲ್ಲರು ಅವರು. ಕೂಲಂಕಷವಾಗಿ ಅರ್ಥ ಮಾಡಿಕೊಂಡು ಪರಿಹಾರ ಒದಗಿಸೋ ನಿಟ್ಟಿನಲ್ಲಿ ಕಾರ್ಯತಂತ್ರ ರೂಪಿಸೋದಿಕ್ಕೆ ಅವರನ್ನ ಬಳಸ್ಕೊಳ್ತೀವಿ ಅಂತ ಹೇಳ್ತಿದೆ ಹೈಕಮಾಂಡ್. ಅಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಈಗ BJP Ahinda vote bank ಅನ್ನ ಈಗ ರಾಷ್ಟ್ರ ಮಟ್ಟದಲ್ಲಿ ಹಿಂದ ವೋಟ್ ಬ್ಯಾಂಕ್ ಅನ್ನ ಸೆಳಿತಾ ಇದೆ. ಹಿಂದುಳಿದ ಮತ್ತು ದಲಿತ ಮತಗಳು ಈಗ ಕಾಂಗ್ರೆಸ್ಗೆ ಅಂತ ಏನು ಉಳ್ಕೊಂಡಿಲ್ಲ. BJP ಭರ್ಜರಿಯಾಗಿ ಆ ಬುಟ್ಟಿಗೆ ಕೈ ಹಾಕಿ ತುಂಬಾ ವರ್ಷಗಳಾಗೋದು. ಅದನ್ನೆಲ್ಲ ತುಂಬಾ ಚೆನ್ನಾಗಿ ಬಲ್ಲರು Siddaramaiah ನವರು. ಆ ಕೆಲಸ ಮಾಡ್ಲಿ ಅಂತ ಈಗ ಅವ್ರಿಗೊಂದು ದೊಡ್ಡ ಕುರ್ಚಿ, ನೀವು ರಾಷ್ಟ್ರ ಮಟ್ಟದ ಏನು ರಾಷ್ಟ್ರ ಮಟ್ಟದ OBC poster boy ಅಂತ ಹೇಳ್ತಾ ಇದೆ AICC ದೊಡ್ಡ ಕುರ್ಚಿಯನ್ನ ಕೊಡ್ತಾ ಇದೆ. ಈಗ 4 ಜನ ಮಾಜಿ CM ಅನ್ನು ಕೂಡ Siddaramaiah ನವರ ಕೆಳಗಿಟ್ಟು ಹೊಸದೊಂದು ಜಾಗವನ್ನ ಸೃಷ್ಟಿಸಲಾಗ್ತಿದೆ. ರಿಪೀಟ್ ಮಾಡ್ತಾ ಇದ್ದೀನಿ ನಾನು, ರಾಷ್ಟ್ರೀಯ ಸಲಹಾ ಮಂಡಳಿ ಅಂತ ಹೊಸದೊಂದು ಅವಕಾಶವನ್ನೇ Siddaramaiah ನವ್ರಿಗೋಸ್ಕರ ಸೃಷ್ಟಿ ಮಾಡಲಾಗಿದೆ. Siddaramaiah ನವ್ರಿಗೋಸ್ಕರವೇ ಸೃಷ್ಟಿಯಾಗಿರುವ ಈ ಸಮಿತಿಯಲ್ಲಿ ಯಾರ್ಯಾರಿದ್ದಾರೆ ಪ್ರಮುಖರು ಅಂತ ಕೇಳಿದ್ರೆ, ಮಾಜಿ CMಗಳಿದ್ದಾರೆ, Siddaramaiah ನವರು ಹಾಲಿ CM, ಈಗ ಮಾಜಿ ಸಿಎಂಗಳಿದ್ದಾರೆ. ಕರ್ನಾಟಕದ ವೀರಪ್ಪ ಮೊಯ್ಲಿ ಅವರು, ರಾಜಸ್ಥಾನದ ಅಶೋಕ್ ಗೆಹ್ಲೋಟ್ ಅವರು, ಛತ್ತೀಸ್ಗಢದ ಭೂಪೇಶ್ ಬಘೇಲ್ ಅವರು, ವಿ ನಾರಾಯಣ ಸ್ವಾಮಿ ಅವರು, ಸಚಿನ್ ಪೈಲಟ್ ಮತ್ತು ಹರಿಪ್ರಸಾದ್ ಸೇರಿ 24 ಮಂದಿ ಒಟ್ಟು ಈ ಏನು ಸಮಿತಿಯಲ್ಲಿದ್ದಾರೆ ಪ್ರಮುಖರು. ಇವರೆಲ್ಲ ಘಟಾನುಘಟಿಗಳು ಈಗ Siddaramaiah ನವರು ಅಂಡರ್ ಬರ್ತಾರೆ. OBC champion ಆಗಿ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಕುರ್ಚಿಯಲ್ಲಿದ್ದಾರೆ Siddaramaiah ನವರು. ಮತ್ತು ಅದು ಬೆಂಗಳೂರಲ್ಲೇ ನಡೆಯುತ್ತೆ ಅದ್ರ ಮೀಟಿಂಗ್ ಗೀಟಿಂಗ್ ಎಲ್ಲ. ಸೊ ಕಂಪ್ಲೀಟ್ ಹೋಲ್ಡ್ ಈಗ Siddaramaiah ನವ್ರ ಕೈಯಲ್ಲಿ. ನೀವು ಪಕ್ಷದ ಹಿರಿತಲೆ, ರಾಷ್ಟ್ರ ಮಟ್ಟದಲ್ಲಿ ನಿಮ್ಮ ಕೊಡುಗೆ ಬೇಕು ಅಂತ ಡೈರೆಕ್ಟ್ ಆಗಿ ಹೇಳ್ತಿದೆ ಹೈಕಮಾಂಡ್. ರಾಷ್ಟ್ರ ಮಟ್ಟದಲ್ಲಿ ನೀವು ಹಿಂದುಳಿದ ವರ್ಗಗಳ ಕಷ್ಟವನ್ನ ಆಲಿಸಿ ಅವ್ರಿಗಾಗಿ ಹೊಸ ಯೋಜನೆ ಅಥವಾ ಹೊಸದಾದಂತಹ ಒಂದು ಡಿಸೈನ್ ಅನ್ನ ರೆಡಿ ಮಾಡಬೇಕು, ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡಿಕೊಟ್ಟು ಪಕ್ಷ ಮುನ್ನಡೆಯೋದಕ್ಕೆ, ಮತ್ತೆ ಎದ್ದು ನಿಂತು ಇತಿಹಾಸ ಮರುಕಳಿಸುವಂತೆ ಮಾಡೋದಕ್ಕೆ Siddaramaiah ನವರೇ ಸೂಕ್ತ ಅಂತ ಆ ಕುರ್ಚಿಯನ್ನ ಸೃಷ್ಟಿಸಿ, ಆ ಜಾಗವನ್ನು ಹೊಸದಾಗಿ ಸೃಷ್ಟಿಸಿ ಪಟ್ಟ ಕಟ್ತಾ ಇದೆ ಹೈಕಮಾಂಡ್, ರಾಷ್ಟ್ರ ಮಟ್ಟದ ನಾಯಕ Siddaramaiah. ಇದು ಆಗೋದಿದ್ದಿದ್ರೆ ಯಾವತ್ತೂ ಆಗ್ತಿತ್ತಲ್ವ? ಯಾಕಂದ್ರೆ Siddaramaiah ನವ್ರಿಗೆ ಆ ತಾಕತ್ತಿಲ್ಲ ಅಂತ ಏನಲ್ಲ ಕಾಂಗ್ರೆಸ್ನ ಮಟ್ಟಿಗೆ. Kharge ಅವರು ಡೆಲ್ಲಿಲಿ ಹೋಗಿ ಮಿಂಚುತ್ತಿದ್ದಾರೆ. Siddaramaiah ನವ್ರಿಗೆ ರಾಷ್ಟ್ರ ಮಟ್ಟಕ್ಕೆ ಹೋಗಬೇಕು ಅನ್ನೋ ಆಸೆ ಇದ್ದಿದ್ದೇ ಹೌದಾದ್ರೆ ತನಗಂದುಕೊಂಡಿದ್ದನ್ನ ಮಾಡೇ ಬಿಡೋ ವ್ಯಕ್ತಿತ್ವ ಅವರದ್ದು. ಹಠ ಹಿಡಿದು ಯಾವುದೋ ಕಾಲದಲ್ಲಿ ಡೆಲ್ಲಿಯಲ್ಲಿ ಮಿಂಚಿರ್ತಿದ್ರು Siddaramaiah ನವರು. ಈಗ ಡೆಲ್ಲಿಯಲ್ಲಿ ಮಿಂಚುತ್ತಿರೋ ನಾಯಕರಿಗೆ ಕಂಪೇರ್ ಮಾಡಿದ್ರೆ Siddaramaiah ನವರು ಎಷ್ಟೋ ಪಾಲು ಮಿಗಿಲಿದ್ದಾರೆ. ಅಂಥದ್ರಲ್ಲಿ ರಾಷ್ಟ್ರ ರಾಜಕಾರಣದ ಕಡೆಗೆ ತಲೆನೂ ಹಾಕದ Siddaramaiah ನವರು ನನಗೆ ಅದರ ಅವಶ್ಯಕತೆಯೇ ಇಲ್ಲ ಅಂತ ಎಷ್ಟೋ ಸಾರಿ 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 ಹೇಳಿರುವಂಥ Siddaramaiah ನವರು ಈಗ ರಾಷ್ಟ್ರ ಮಟ್ಟದಲ್ಲೇನೋ ಒಂದು ದೊಡ್ಡ ಪ್ರಾಜೆಕ್ಟ್ನ ಮುಖ್ಯಸ್ಥರಾಗಿ ಅಂತ ಹೈಕಮಾಂಡೇ ಪಟ್ಟ ಕಟ್ತಿದೆ ಅಂದ್ರೆ ಅದರ ಅರ್ಥ ಏನು ಅನ್ನೋದನ್ನ ಕ್ಲಿಯರ್ ಆಗಿ ನಾವು ಗೊತ್ತು ಮಾಡ್ಕೊಳ್ಬಹುದು. ಮುಖ್ಯಮಂತ್ರಿಗಳಿಗೆ ಹಂಗೆ ಕಳಿಸಿದ್ರೆ ಅಹಿಂದ ಸಮುದಾಯ ಬೇಜಾರಾಗತ್ತೆ, ಮುಂದಿನ ಎಲೆಕ್ಷನ್ ಮೇಲೆ ನೇರ ನೇರ ಪರಿಣಾಮ ಆಗತ್ತೆ, ಅವರ ಟೀಮ್ ಕೂಡ ಸಿಡಿದೆದ್ದು ನಿಲ್ಲಬಹುದು. ಅಹಿಂದ ನಾಯಕನಿಗೆ ಅವಮಾನ, ಅಹಿಂದ ವರ್ಗದ ಮತ ಕೈ ತಪ್ಪಿ ಹೋಗಲಿದೆ. ಯಾಕೆ ಮೊನ್ನೆ surjewala ಅವ್ರಿಗೆ ಹೇಳಿ ಕಳಿಸಿಲ್ವಾ ಸಿದ್ದು ಟೀಮ್ನ ಶಾಸಕರು, ಸರ್ಕಾರವನ್ನೇ ಇಳಿಸ್ಬಿಡ್ತೀವಿ ಸಿಎಂ Siddaramaiah ನವ್ರನ್ನ ಇಳಿಸಿದ್ರೆ, ಮುಖ್ಯಮಂತ್ರಿ ಕುರ್ಚಿಯಿಂದ ಸಿದ್ದು ಇಳಿದ್ರೆ ಸರ್ಕಾರ ಇಳಿಯತ್ತೆ ಅಂತ ಹೇಳಿ ಕಳಿಸಿದಾರಂತೆ ಶಾಸಕರು. 5 ವರ್ಷ ನಾನೇ ಸಿಎಂ ಅಂತ ಪದೇ ಪದೇ ಯಾಕೆ ಹೇಳ್ತಿದ್ದಾರೆ Siddaramaiah ನವರು? ಸುಮ್ ಸುಮ್ನೆ ಹೇಳ್ತಾ ಇದ್ರ? ಏನೋ ಒಂದು ಚಟುವಟಿಕೆ ಶುರುವಾಗಿದೆ ಡೆಲ್ಲಿ ಮಟ್ಟದಲ್ಲಿ ಅಂತ ಗೊತ್ತಾದ್ಮೇಲೆ ತಾನೇ ಅವರು ಹೆಚ್ಚು ಹೆಚ್ಚು ಹೇಳೋಕ್ ಶುರು ಮಾಡಿರೋದು. ಸೊ Siddaramaiah ನವ್ರನ್ನ ಹಂಗೆ ಡಿಸ್ಟರ್ಬ್ ಮಾಡಿ, ಸಮುದಾಯ ಡಿಸ್ಟರ್ಬ್ ಮಾಡಿಕೊಂಡು ಮುಂದಿನ ಎಲೆಕ್ಷನ್ಗೆ ಸಮಸ್ಯೆ ಆಗದಂತೆ ಈಗ ಅವರನ್ನೇ ಅಹಿಂದ ಸಮುದಾಯದ ಸಮಸ್ಯೆ ಕೇಳೋದಿಕ್ಕೆ, ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ, ಅವ್ರಿಗೆ ಪರಿಹಾರವನ್ನು ರೂಪಿಸೋದಿಕ್ಕೆ ಅವ್ರಿಗೆ ಕಂಪ್ಲೀಟ್ ರೆಸ್ಪಾನ್ಸಿಬಿಲಿಟಿಯನ್ನು ಕಾಂಗ್ರೆಸ್ ಕೊಟ್ಬಿಟ್ಟಿದೆ. ಅದು ರಾಜ್ಯದಲ್ಲ, ರಾಷ್ಟ್ರ ಮಟ್ಟದಲ್ಲಿ ಅವರೇ ಕಿಂಗು, ಅಹಿಂದ ಸಮುದಾಯದ ಚಾಂಪಿಯನ್ನು.
ಅವರಿಂದಾನೇ ಹೊಸ ಡಿಸೈನ್ ರೆಡಿ ಆಗುತ್ತೆ ಇನ್ ಮುಂದೆ, ಇನ್ನೇನು ಅನ್ಯಾಯ ಮಾಡ್ದಂಗಾಯ್ತು ಅನ್ನುವ ಸಿಂಪಲ್ ಆನ್ಸರ್ ರೆಡಿ ಮಾಡಿದ ಹೈಕಮಾಂಡ್. ಸೊ DK Shivakumar ಅವ್ರಿಗೆ ಬಹಳ ದೊಡ್ಡ ಗಿಫ್ಟ್ ಕೊಟ್ಟಂಗೆ ಕಾಣಿಸ್ತಿದೆ ಹೈಕಮಾಂಡ್ ಅವರ ದಾರಿಯನ್ನ ಕ್ಲಿಯರ್ ಮಾಡೋ ಮೂಲಕ.
ಮಾಡಿದ್ದೇನೆ.
ಸರ್, ಈಗ ನಿಮ್ಮ ಪ್ರಾರ್ಥನೆಗೆ ಭಗವಂತ ಫಲ ಕೊಡುವಂತ ದಿನಗಳ ಹತ್ರ ಬಂದಿದೆ ಸರ್.
ನೋಡ್ರಿ, ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಪ್ರಯತ್ನ ವಿಫಲ ಆದರೂ ಪ್ರಾರ್ಥನೆ ವಿಫಲ ಆಗುದಿಲ್ಲ ಅನ್ನೋದು ನನ್ನ ನಂಬಿಕೆ. ನನಗೇನೇನು ಬೇಕೋ ಪ್ರಾರ್ಥನೆ ಮಾಡಿದ್ದೇನೆ.
ಅದೇ ಸರ್, ಫಲ ಕೊಡುವಂತ ದಿನ ಹತ್ರ ಬಂತ ಅಂತ ಸರ್.
ಸಿಎಂ Siddaramaiah ಅವರು 5 ವರ್ಷ ಆಗ್ತಾರೆ ಅನ್ನೋ ಚರ್ಚೆಗಳು ನಡೀತಾ ಸರ್. ಈ ಬಗ್ಗೆ ನೀವು ರೇಸಿಗೆ ಹೊರ ಬಿದ್ರೆ ಸರ್ ಅಂತ.
ಯಾವ ಚರ್ಚೆನೂ ಬೇಡ. ಈಗ ಇಲ್ಲಿ ರಾಜಕೀಯ ಮಾತಾಡಕ್ಕೆ ನಾನು ಬಂದಿಲ್ಲ. ರಾಜ್ಯಕ್ಕೆ ಒಳ್ಳೇದಾಗ್ಲಿ. ಮಲ್ಲಿಕಾರ್ಜುನ್ Kharge ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಅವರು ನಮ್ಮೆಲ್ಲರೂ ಕೂಡ ಬುದ್ಧಿವಾದ ಹೇಳಿದ್ದಾರೆ, ಸಂದೇಶ ಹೇಳಿದ್ದಾರೆ.
ಈಗ ಆಪ್ಷನ್ ಇಲ್ಲ ಕಾಂಗ್ರೆಸ್ ಹೈಕಮಾಂಡ್ಗೆ. Siddaramaiah ನವ್ರಿಗೆ Rahul Gandhi ಅವರ ಆಶೀರ್ವಾದ ಇಷ್ಟು ದಿನ ಚೆನ್ನಾಗಿತ್ತು, ಡೌಟೇ ಇಲ್ಲ. ಮತ್ತು Karnataka Congress ಅಂತ ಬಂದಾಗ ಅವರೇ ಕಿಂಗು, ಅದರಲ್ಲಿ ಡೌಟೇ ಇಲ್ಲ. ಆದರೆ ಮುಂದಿನ ಚುನಾವಣೆಗೂ Siddaramaiah ನವ್ರ ನಾಯಕತ್ವದಲ್ಲಿ ಹೋಗೋಕ್ಕಾಗತ್ತಾ? Siddaramaiah ನವರ ರಾಜಕೀಯ ಆಕ್ಟಿವ್ ಪಾಲಿಟಿಕ್ಸ್ ಇಂದ ನಿರ್ಗಮಿಸುವಂತ ಸಮಯ ಬಂದಿದೆ. ಅವ್ರಿಗೂ ವಯಸ್ಸಾಗಿದೆ ಮತ್ತು ವಯಸ್ಸಾಗಿದೆ, ಅವ್ರಿಗೆ ಕಷ್ಟ ಆಗ್ತಿದೆ ಅನ್ನೋದನ್ನ ಅವರ ಪರಮಾಪ್ತರೇ ಹೇಳ್ಕೊಳ್ತಿದ್ದಾರೆ. ಬಸವರಾಜ ರಾಯರೆಡ್ಡಿ ಅವ್ರು ಮೊನ್ನೆ ಹೇಳಿದ್ರಲ್ಲ, ಹೌದು ವಯಸ್ಸಾಯ್ತು, ಕೆಲವರು ಮಾತಿಗೆ ಬಗ್ಬಿಡ್ತಾರೆ ಅಂತನೋ ಏನೋ ಅದೇ ಅರ್ಥ ಬರೋ ಥರ ವಯಸ್ಸಾಯ್ತು ಅನ್ನೋ ಮಾತಾಡ್ತಾರೆ. ಸುಮಾರು ಜನ ಎಲ್ಲ ಹಿಂದಿದ್ದು Siddaramaiah ಇಲ್ಲ ಅಂತಾರೆ, ಪವರ್ ಸೆಂಟರ್ಗಳು ಜಾಸ್ತಿ ಆಗಿದಾವೆ ಅಂತಾರೆ. ಎಲ್ಲಕ್ಕಿಂತ ಪ್ರಮುಖವಾಗಿ Siddaramaiah ನವರು ಈಗ ಮತ್ತೆ ಅವ್ರ ನಾಯಕತ್ವದಲ್ಲೇ ಅಂದ್ರೆ ಬೇರೆಯವರಂತೂ ಸುಮ್ಮನೆ ಕೂರಲ್ಲ. ಈಗ ಅಷ್ಟೆಲ್ಲ ಇರುವಾಗ DK Shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಅಟ್ಲೀಸ್ಟ್ ಕರ್ನಾಟಕದಲ್ಲಿ ಈ ಸಲ ಒಂದು ಚಾನ್ಸ್ ಇದೆ ಕಾಂಗ್ರೆಸ್ಗೆ. ಬೇರೆ BJPಲಿ ಏನಾದರೂ ತುಂಬ ಸ್ಟ್ರಾಂಗ್ ಲೀಡರ್ಶಿಪ್ ಇದ್ದಿದ್ರೆ ಆ ಕನಸು ಕಾಣಕ್ಕಾಗ್ತಿರ್ಲಿಲ್ಲ. ಯಾಕಂದ್ರೆ ಪ್ರತಿ ಅವಧಿಗೆ ಚೇಂಜ್ ಆಗುತ್ತೆ. ಈ ಸಲ Karnataka Congress ಒಂದು ಪ್ರಯತ್ನನಾದ್ರೂ ಮಾಡ್ಬೋದು, ನಾವು ಪೈಪೋಟಿ ಕೊಡೋಣ ಅಂತ ಪ್ರಯತ್ನ ಮಾಡಬಹುದು. ಆಲ್ಟರ್ನೇಟಿವ್ ಎಲೆಕ್ಷನ್ನಲ್ಲಿ ಇಲ್ಲಿ ಸರ್ಕಾರ ಚೇಂಜ್ ಆಗುತ್ತೆ. ಈ ಸಲ BJP ದೊಡ್ಡ ಸವಾಲಿದೆ, ಯಾಕಂದ್ರೆ ನಾಯಕತ್ವ, ಬಟ್ ಮೈತ್ರಿಯಲ್ಲಿ ವರ್ಕೌಟ್ ಮಾಡೋದು BJPಯ ಪ್ಲಾನು. ಹಾಗಾಗಿ ಕಾಂಗ್ರೆಸ್ ಒಂದು ಚಾನ್ಸ್ ನಾವು ಈಗ ಮಾಡಿದ್ರೆ, DK Shivakumar ಅವ್ರನ್ನ ಮಾಡಿದ್ರೆ, ಅವರು ಹಠಕ್ಕೆ ಬಿದ್ದು ನಾನು ಮತ್ತೆ CM ಆಗಬೇಕು ಅನ್ನೋ ಹಠದಲ್ಲಿ ಭರ್ಜರಿ ಏನಾದರೂ ಮ್ಯಾಜಿಕ್ ಮಾಡಿದ್ರೆ, ಇದು ಹೈಕಮಾಂಡ್ ಇಮ್ಯಾಜಿನೇಷನ್ ಅಥವಾ ಅವರ ಲೆಕ್ಕಾಚಾರ ಇರಲೇಬೇಕಲ್ಲ. ಅವ್ರ ಪಕ್ಷಕ್ಕಾಗಿ ಅವ್ರ ಭವಿಷ್ಯಕ್ಕಾಗಿ ಯೋಚನೆ ಮಾಡಬೇಕು, ಕನಸನ್ನು ಕಾಣಬೇಕು. ಹಾಗಾಗಿ DK Shivakumar ಅವ್ರಿಗೆ ಕೊಡಬೇಕು, ಒಂದು ನಾಯಕತ್ವ ಸೃಷ್ಟಿಸಬೇಕು ಅನ್ನೋದು ಆಲೋಚನೆಯನ್ನ ಮಾಡೇ ಮಾಡುತ್ತೆ ಹೈಕಮಾಂಡು. ಈಗ ಯಾವ ನಿರ್ಧಾರ ತಗೊಂಡ್ರೂ ಡ್ಯಾಮೇಜ್ ಆಗದೆ ಅಂದಮೇಲೆ ಪಕ್ಷಕ್ಕೆ ಭವಿಷ್ಯಕ್ಕೆ ಒಳ್ಳೇದಾಗುವಂಥ ನಿರ್ಧಾರ ಆದರೂ ತಗೊಳ್ಬೇಕಾಗತ್ತೆ. ಸೊ ಅಂತಹ ಪ್ಲಾನ್, ಪಕ್ಕಾ ಪ್ಲಾನ್, ಪರ್ಯಾಯವಾದಂಥ ಕುರ್ಚಿಯ ಸಮೇತ ರೆಡಿ ಆಗಿದೆ ಅನ್ನೋದ್ರ ಕ್ಲಿಯರ್ ಕಟ್ ಮೆಸೇಜ್ ಸಿಗ್ತಾ ಇದೆ. ಈಗ Siddaramaiah ನವ್ರಿಗಿದು ಗಿಫ್ಟ್ ಅನ್ಬೇಕೋ ಶಾಕ್ ಅನ್ಬೇಕೋ, ಒಟ್ಟಿನಲ್ಲಿ ಕರ್ನಾಟಕ ಕಾಂಗ್ರೆಸ್ನ ಅತಿ ದೊಡ್ಡ ಬೆಳವಣಿಗೆ ಆಗಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.